ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to my YouTube channel. ನಾನು ನಿಮ್ಮ ಪ್ರೀತಿಯ ಶಕ್ಕು. ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋ ತುಂಬಾ ಬೆನಿಫಿಟ್ ಆಗಿರುವಂಥ ವಿಡಿಯೋ. ಹಾಗೆಯೇ ಇದು ಒಂಥರ ಒಂಥರ ಸ್ಟೆಪ್ ಬೈ ಸ್ಟೆಪ್ ಇದು ಸಕ್ಸಸ್ಸನ್ನು ಕಾಣುವಂತಹ ವಿಡಿಯೋ. ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ಆ್ಯಸ್ ಯೂಶುವಲ್ ನನ್ನ ಡೈಲಾಗ್ ಗೊತ್ತಿದೆಯಲ್ಲ, ಅದ್ರ ಜೊತೆಗೆ ಇವತ್ತು ಇನ್ನ ಇನ್ನೂ ಒಂದು ಎಕ್ಸ್ಟ್ರಾ ಡೈಲಾಗ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ವಿಡಿಯೋನ ನೋಟಿಫಿಕೇಶನ್ ಬಂದ ಕೂಡಲೇ ಓಪನ್ ಮಾಡಿ ನೋಡ್ತಾ ಇದ್ದೀರಾ, heartfully seriously thank you so much ಅಂತಲೇ ಹೇಳ್ತೀನಿ. ಸಬ್ಸ್ಕ್ರೈಬ್ ಮಾಡಿರೋರ್ಗು ಕೂಡ heartfully thank you so much. ಹೊಸದಾಗಿ ಯಾರು ನೋಡ್ತಾ ಇದ್ದೀರಾ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಯಾರು ನೋಡ್ತಾ ಇದ್ದೀರಾ, ಈ ಕೂಡಲೇ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿ, ನನ್ನನ್ನು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಈ ಒಂದು ಬೆನಿಫಿಟ್ ವಿಡಿಯೋ, ಯೂಸ್ಫುಲ್ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ನಾನೇನು ಎಕ್ಸ್ಪ್ಲೈನ್ ಮಾಡೋದು ಬೇಡ ಅಂತ ಅನ್ಕೋತೀನಿ ಟಾಪಿಕ್ ಬಗ್ಗೆ. ಯಾಕೆ ಅಂತಂದರೆ ಆಲ್ರೆಡಿ ನೀವು ನನ್ನ ತಮ್ನೆಲ್ನ ನೋಡಿರ್ತೀರಾ, ನನ್ನ ಒಂದು ಹ್ಯಾಡ್ನ ನೋಡಿರ್ತೀರಾ. ಇವತ್ತಿನ ವಿಡಿಯೋ ಬಂದು ನೀರಿನ ಡಯೆಟ್. ನಿಮಗೆ ಆಲ್ರೆಡಿ ಇದು ಒಂಥರ ಕನ್ಫ್ಯೂಷನ್ ಆಗಿರ್ಬೋದು ಅಥವಾ ಆಶ್ಚರ್ಯ ಬಂದಿರ್ಬೋದು, ನೀರಿನ ಡಯೆಟ್ ಅಂದರೆ ಏನಪ್ಪ, ಹೇಗೆ ಡಯೆಟ್ ಮಾಡೋದು, ನೀರಲ್ಲಿ ಹೇಗೆ ಡಯೆಟ್ ಮಾಡೋದು, ಈ ಥರ ಒಂದು ತಮ್ನೇಲ್ ಹಾಕ್ಬಿಟ್ಟಿದ್ದಾಳೆ ಅಂತ ನಿಮಗೆ ಒಂದು ಕ್ಯೂರಿಯಾಸಿಟಿನೂ ಕೂಡ ಬಂದಿರ್ಬೋದು. ಎಸ್, ನನಗೂ ಕೂಡ ಫಸ್ಟ್ ಟೈಮ್ ಈ ಒಂದು ವರ್ಡ್ನ ಕೇಳಿದಾಗ ನನಗೂ ಸೇಮ್ ನಿಮ್ಗೆ ಹೇಗಾಗಿತ್ತು ಅದೇ ರೀತಿ ಫೀಲ್ ನನಗೂ ಆಗಿತ್ತು. ನೀರಿನ ಡಯೆಟ್ ಅಂದ್ರೇನು, ಹೇಗೆ ಮಾಡಬೇಕು, ಯಾರೆಲ್ಲ ಮಾಡಬೇಕು, ಅದರಿಂದ ಏನು ಬೆನಿಫಿಟ್ ಆಗುತ್ತೆ, ಅದರಿಂದ ಏನು ಸೈಡ್ ಎಫೆಕ್ಟ್ ಆಗುತ್ತೆ ತಿಳ್ಕೊಳ್ಳೋಣ ಅಂತ. ಸೊ ಅಟ್ ಪ್ರೆಸೆಂಟ್ ನಿಮ್ಗೆ ಏನು ಅನಿಸ್ತಾ ಇದೆ, ಸೊ ಸೇಮ್ ಲೈಕ್ that ನನಗೂ ಕೂಡ ಹಾಗೆ ಅನಿಸಿತ್ತು ಫಸ್ಟ್ ಟೈಮ್ ಕೇಳಿದಾಗ. ಈ ನೀರಿನ ಡಯೆಟಿಗೆ ಯಾಕೆ ಮಾಡ್ತಾರೆ, ಹೇಗೆ ಮಾಡಬೇಕು, ಯಾರೆಲ್ಲ ಮಾಡಬೇಕು, ಬೆನಿಫಿಟ್ ಏನಿದೆ, ಅದನ್ನೆಲ್ಲ ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿಯೊಂದಿಗೆ ನಾನು ನಿಮ್ಮ ಜೊತೆ ಬರ್ತಾ ಇದ್ದೀನಿ, ಬಂದಿದ್ದೀನಿ ಆಲ್ರೆಡಿ. ಸೊ ಬನ್ನಿ ಆಗಿದ್ರೆ ನೀರಿನ ಡಯೆಟ್ ಅಂದರೆ ಏನು ಅಂತ ಫಸ್ಟು ತಿಳ್ಕೊಳ್ಳೋಣ, ಓಕೆನಾ? ಡಿಟಾಕ್ಸ್ ಡಯೆಟ್. ಡಿಟಾಕ್ಸ್ ಡಯೆಟ್ ಅಂತಂದರೆ ಬಾಡಿನ ಟೋಟಲ್ ಆಗಿ ಕಂಪ್ಲೀಟ್ ಆಗಿ ರೆಸ್ಟ್ ಕೊಡೋದು ಬಾಡಿಗೆ, ಓಕೆನಾ? ಅಥವಾ ಬಾಡಿನ ಡಿಟಾಕ್ಸ್ಫೈ ಮಾಡೋದು, ಇದನ್ನ ಇದು ಡಿಟಾಕ್ಸ್ ಡಯೆಟ್ ಆಗಿರುತ್ತೆ. ಈ ಡಿಟಾಕ್ಸ್ ಡಯೆಟ್ನಲ್ಲಿ ನೀರಿನ ಡಯೆಟ್ ಕೂಡ ಒಂದು, ಓಕೆನಾ? ಫಸ್ಟು ನಾವು ಹೇಗೆ ಮಾಡೋದು ಅನ್ನೋ ಅಂತ ತಿಳ್ಕೊಳ್ಳೋದಕ್ಕೆ ಮುಂಚೆ ಈ ನೀರಿನ ಡಯೆಟ್ ಮಾಡಿದ್ರೆ ಏನು ಯೂಸ್ಫುಲ್ ಆಗುತ್ತೆ ಅನ್ನೋದನ್ನ ನಾನು ನಿಮಗೆ ಫಸ್ಟ್ ತಿಳಿಸ್ಕೊಡ್ತೀನಿ, ಓಕೆನಾ? ಈ ನೀರಿನ ಡಯೆಟ್ಟು ತೂಕ ಕಡಿಮೆ ಮಾಡೋದಕ್ಕೊಂದಕ್ಕೋಸ್ಕರನೇ ಅಲ್ಲ, ಬೇಜಾನ್ ಬೆನಿಫಿಟ್ ಇದೆ ಇದರಲ್ಲಿ, ಓಕೆನಾ? ಒಂದಲ್ಲ ಎರಡಲ್ಲ, ತುಂಬಾನೇ ಬೆನಿಫಿಟ್ ಇದೆ. ನೀವು ಈ ನೀರಿನ ಡಯೆಟ್ ಮಾಡೋದ್ರಿಂದ ಸ್ಕಿನ್ಗಾಗಿರ್ಬೋದು, ನಮ್ಮ ಹೇರ್ಗಾಗಿರ್ಬೋದು, ನಮ್ಮ ಬ್ಲಡ್ ಸರ್ಕ್ಯುಲೇಷನ್ಗಾಗಿರ್ಬೋದು, ಎಲ್ಲ ರೀತಿಲೂ ಇದು ಒಂಥರ ಯೂಸ್ಫುಲ್ ಅಂತಾನೆ ಹೇಳ್ಬೋದು ನೀರಿನ ಡಯೆಟ್, ಓಕೆನಾ? ಎಸ್ಪೆಷಲಿ ಥೈರಾಯ್ಡ್ ಇರೋರಿಗೆ, ಪಿ ಸಿ ಒಡಿ ಸಮಸ್ಯೆ ಯಾರೆಲ್ಲ ಫೇಸ್ ಮಾಡ್ತಿದ್ರ ಇವ್ರಿಗಂತೂ ಬೆಸ್ಟ್ ಬೆನಿಫಿಟ್ ಡಯೆಟ್ ಅಂತಾನೆ ಹೇಳ್ಬೋದು. ಇದು ಕೂಡ ಡಾಕ್ಟರ್ ಕೂಡ ಅಡ್ವೈಸ್ ಮಾಡಿದ್ದಾರೆ, ಓಕೆನಾ? ನೀರು ಈ ನೀರಿನ ಡಯೆಟ್ ಮಾಡೋದ್ರಿಂದ ಇನ್ನೂ ಒಂದು ಬೆನಿಫಿಟ್ ಇದೆ ಫ್ರೆಂಡ್ಸ್. ಏನದು ಇನ್ನೂ ಒಂದು ಬೆನಿಫಿಟ್ಟು? ನಮಗೆ ಏಜ್ ಆಗ್ತಾ ಇದ್ದಂಗೆ ನಮ್ಮ ಬಾಡಿನ ಬಾಡಿಯ ಇಂಟರ್ನಲ್ ಆರ್ಗನ್ ಸೆಲ್ ಅಂತ ಏನು ಕರಿತೀವಿ, ಕನ್ನಡದಲ್ಲಿ ಜೀವಕೋಶ ಅಂತ ಏನು ಕರಿತೀವಿ, ಅದು ಕೂಡ ಡ್ಯಾಮೇಜ್ ಆಗ್ತಾ ಇರುತ್ತೆ, ಅದು ಕೂಡ ಓಲ್ಡ್ ಆಗ್ತಾ ಇರುತ್ತೆ. ನಮ್ಗೆ ಏಜ್ ಆಗ್ತಾ ಇದ್ದಂಗೆ ನಮ್ಮ ಜೀವಕೋಶ ಕೂಡ ಡ್ಯಾಮೇಜ್ ಆಗ್ತಾ ಆಗೋ ಸಾಧ್ಯತೆಯೂ ಇರುತ್ತೆ.
ಸೊ ನಾವು ಫಿಫ್ಟೀನ್ ಡೇಸ್ ಒನ್ಸ್ ಅಥವಾ ವೀಕ್ಲಿ ಒನ್ಸ್ ಅಥವಾ ಟೆನ್ ಡೇಸ್ ಒನ್ಸ್ ಈ ನೀರಿನ ಡಯೆಟ್ ಮಾಡೋದ್ರಿಂದ ನಮ್ಮ ಬಾಡಿ ಒಳಗಡೆ ಸೆಲ್ಸ್ ಏನಾಗುತ್ತೆ, ಫಾರ್ಮ್ ಆಗ್ತಾ ಬರುತ್ತೆ, ಓಕೆನಾ? ಈ ಪ್ರೊಸೆಸಿಂಗ್ನ ನಾವೇನಂತ ಕರಿತೀವಿ ಅಂದರೆ ಆಟೋಫಿಸ್ ಅಂತ ಕರಿತೀವಿ, ಓಕೆನಾ? ಮತ್ತು P C O D, thyroid ಸಮಸ್ಯೆ ಇರೋರಿಗೆ ಎಸ್ಪೆಷಲಿ ಕ್ಯಾನ್ಸರ್ನು ಕೂಡ ನಾವು ಪ್ರಿವೆಂಟ್ ಮಾಡ್ಬೋದು. ಇದು ಇದ್ರ ಬಗ್ಗೆ ಡಾಕ್ಟರೇ ಸಜೆಸ್ಟ್ ಮಾಡಿದ್ದಾರೆ. ಈ ನೀರಿನ ಡಯೆಟ್ ಮಾಡೋದ್ರಿಂದ ಕ್ಯಾನ್ಸರ್ನು ಕೂಡ ನಾವು ಪ್ರಿವೆಂಟ್ ಮಾಡ್ಬೋದು ಅಂತ ಆಲ್ಮೋಸ್ಟ್ ಎಲ್ಲ ಡಾಕ್ಟರ್ ಇದ್ರ ಬಗ್ಗೆ ಸಜೆಸ್ಟ್ ಕೂಡ ಮಾಡ್ತಾರೆ. ಬನ್ನಿ ಹಾಗಿದ್ರೆ ನೀರಿನ ಡಯೆಟ್ ಹೇಗೆ ಮಾಡೋದು ಅಂತ ನಾನು ನೆಕ್ಸ್ಟು ಸ್ಟೆಪ್ನಲ್ಲಿ ಹೇಳ್ಕೊಡ್ತೀನಿ. ಇದನ್ನ ಡೈರೆಕ್ಟಾಗಿ ಡಯೆಟ್ನ ಸ್ಟಾರ್ಟ್ ಮಾಡೋದ್ರಿಂದ ನಿಜವಾಗ್ಲೂ ನಿಮಗೆ ಸೈಡ್ ಎಫೆಕ್ಟ್ ಆಗೋದಂತೂ ಗ್ಯಾರಂಟಿ ಅಂತಲೇ ಹೇಳ್ಬೋದು. ಏನು ಇದ್ರ ಬಗ್ಗೆ ಗೊತ್ತೇ ಇಲ್ಲ ಅನ್ನೋರು ಡೈರೆಕ್ಟಾಗಿ ಇದನ್ನ ಸ್ಟಾರ್ಟ್ ಮಾಡಬೇಡಿ. ಬಿಗಿನರ್ಸ್ ಬಿಗಿನರ್ಸ್ ಅಂದರೆ ಯಾರು, ಇದುವರೆಗೂ ಅವರು ಉಪವಾಸನೇ ಮಾಡಿರೋದಿಲ್ಲ, ಒಂದು ಸಲನೂ ನಾನು ಉಪವಾಸ ಮಾಡಿಲ್ಲ ಅನ್ನೋರು ಡೈರೆಕ್ಟಾಗಿ ಏನು ಈ ನೀರಿನ ಡಯೆಟ್ನ ಸ್ಟಾರ್ಟ್ ಮಾಡೋದಕ್ಕೆ ಹೋಗಬೇಡಿ. ನಿಧಾನವಾಗಿ ಮಾಡಬೇಕಾಗುತ್ತೆ. ಯಾವ ಥರ ನಿಧಾನ ಅಂತಂದರೆ ಸಿಕ್ಸ್ಟೀನ್ is to eight ಅನ್ನೋ ಒಂದು ಮೈಂಡ್ ಸೆಟ್ಟಲ್ಲಿ ನೀವು ಮಾಡಬೇಕಾಗುತ್ತೆ. ಅಂದರೆ ಸಿಕ್ಸ್ಟೀನ್ is to eight ಅಂತಂದರೆ ನೀವು ಟ್ವೆಂಟಿ ಫೋರ್ ಅವರ್ಸ್ನಲ್ಲಿ ಜಸ್ಟ್ ಒಂದು ಸಿಕ್ಸ್ಟೀನ್ ಅವರ್ಸ್ ನೀವು ನೀರಿನ ಡಯೆಟ್ ಮಾಡಿದ್ರೆ ಸಾಕು. ನೀರಿನ ಫಾಸ್ಟಿಂಗ್ ಅಂತ ಹೇಳ್ತೀವಿ ಇದನ್ನು, ಓಕೆನಾ? ಮತ್ತೊಮ್ಮೆ ರಿಪೀಟ್ ಮಾಡ್ತಾ ಇದ್ದೀನಿ, ಬಿಗಿನರ್ಸು ಇದುವರೆಗೂ ನಾನು ಉಪವಾಸನೇ ಮಾಡಿಲ್ಲ, ನಾನು ಯಾವ ಡಯಟು ಮಾಡಿಲ್ಲ ಅನ್ನೋರು ಡೈರೆಕ್ಟಾಗಿ ಡಯೆಟ್ನ ಶುರು ಮಾಡಬೇಡಿ, ಡೈರೆಕ್ಟಾಗಿ ಫಾಸ್ಟಿಂಗ್ನ ಶುರು ಮಾಡಬೇಡಿ. ಸಿಕ್ಸ್ಟೀನ್ is to eight ಅನ್ನೋ ಒಂದು ಫಾರ್ಮುಲಾ ಇಟ್ಕೊಂಡು ಸ್ಟಾರ್ಟಿಂಗ್ಗೆ ನೀವು ಟ್ವೆಂಟಿ ಫೋರ್ ಅವರ್ ಫುಲ್ಲು ನಾನು ನೀರು ಕುಡ್ಕೊಂಡೆ ಫಾಸ್ಟಿಂಗ್ ಮಾಡ್ಕೊಂಡಿರ್ತೀನಿ, ಡಯಟ್ ಮಾಡ್ಕೊಂಡಿರ್ತೀನಿ ಅಂದರೆ ಅದು ನಿಜವಾಗ್ಲೂ ಸೈಡ್ ಎಫೆಕ್ಟ್ ಸೈಡ್ ಎಫೆಕ್ಟ್ ಕೊಡುತ್ತೆ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಬಿಗಿನರ್ಸಿಗೆ ಜಸ್ಟ್ ನೀವು ಹದಿನಾರು ಗಂಟೆ ಟೈಮ್ ನೀರು ಕುಡ್ಕೊಂಡು ಇರಿ, ಇನ್ನು ಏಯ್ಟ್ ಅವರ್ಸು ಬೇಡ, ಓಕೆನಾ? ಜಸ್ಟ್ ಸ್ಟಾರ್ಟಿಂಗ್ ನೀವು ಹದಿನಾರು ಅವರ್ ಮಾತ್ರ ಡಯಟ್ ಮಾಡಿ, ಸಿಕ್ಸ್ಟೀನ್ ಅವರ್ಸ್ ಮಾತ್ರ ನೀವು ಫಾಸ್ಟಿಂಗ್ನಲ್ಲಿ ಇರಿ ಅಂತ ಹೇಳ್ತೀನಿ, ಓಕೆನಾ? ಮತ್ತು ಇನ್ನೊಂದು ಅದರಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನಪ್ಪ ಅಂತಂದರೆ, ಮಾರ್ನಿಂಗ್ ಮತ್ತು ಆಫ್ಟರ್ನೂನ್ ನೀವು ನೀರನ್ನ ಜಾಸ್ತಿ ಕುಡೀರಿ. ಫಾಸ್ಟಿಂಗ್ ಟೈಮಲ್ಲಿ ಉಪವಾಸ ಇರಬೇಕಾದ್ರೆ, ಡಯೆಟ್ ಮಾಡಬೇಕಾದ್ರೆ ಬೆಳಿಗ್ಗೆ ಮತ್ತು ಮಧ್ಯಾಹ್ನ ನೀರನ್ನ ಜಾಸ್ತಿ ಕುಡೀರಿ, ಬಟ್ ಸಾಯಂಕಾಲ ಸ್ವಲ್ಪ ಕಡಿಮೆ ಕುಡೀರಿ. ಯಾಕೆ ಅಂತ ಹೇಳಿದ್ರೆ ಬೆಳಿಗ್ಗೆ ಮಧ್ಯಾಹ್ನ ಈ ಎರಡು ಟೈಮಲ್ಲಿ ನಮ್ಮ ಬಾಡಿನಲ್ಲಿ ಡೈಜೆಷನ್ ಪವರ್ ಸ್ವಲ್ಪ ಸ್ಟ್ರಾಂಗ್ ಆಗಿಯೇ ಇರುತ್ತೆ. ಈವ್ನಿಂಗ್ ಆಗ್ತಾ ಆಗ್ತಾ, ಸಂಜೆ ಆಗ್ತಾ ಆಗ್ತಾ ಏನಾಗುತ್ತೆ, ಡೈಜೆಷನ್ ಪವರ್ ಕಡಿಮೆ ಆಗುತ್ತೆ ನಮ್ಮ ಬಾಡಿನಲ್ಲಿ. ಸೊ ಅದಕ್ಕೋಸ್ಕರ ಮಾರ್ನಿಂಗ್ ಆ್ಯಂಡ್ ಆಫ್ಟರ್ನೂನ್ ನೀವು ನೀರನ್ನ ಸ್ವಲ್ಪ ಜಾಸ್ತಿನೇ ತಗೋತಾ ಇರಿ ಅಂತಲೇ ಹೇಳ್ತೀನಿ, ಓಕೆನಾ? ನೀವೇನಾದರೂ ನಾನು ನಾಳೆನೇ ಈ ಒಂದು ಫಾಸ್ಟಿಂಗ್ನ ಸ್ಟಾರ್ಟ್ ಮಾಡ್ತೀನಿ, ನಾಳೆನೇ ಈ ನೀರಿನ ಡಯಟ್ನ ಶುರು ಮಾಡ್ತೀನಿ ಅಂತ ಅಂದ್ಕೊಂಡಿರೋರು ಏನು ಮಾಡಿ ಅಂತಂದರೆ, ಸಡನ್ನಾಗಿ ಇವಾಗ ಹೇಗಿದ್ರು ನಾಳೆ ನಾನು ಫುಲ್ ಡೇ ಫಾಸ್ಟಿಂಗ್ ಇರ್ತೀನಿ, ಉಪವಾಸ ಇರ್ತೀನಿ, ನಾಳೆ ಫುಲ್ ಡೇ ನೀರು ಕುಡ್ಕೊಂಡೇ ಇರ್ತೀನಲ್ಲ, ಅದಕ್ಕೆ ಇವತ್ತೇ ನಾನು ಚೆನ್ನಾಗಿ ತಿನ್ಬಿಡೋಣ ಅಂತ ಇವಾಗ ಚೆನ್ನಾಗಿ ತಿನ್ಕೊಂಡು ನಾಳೆ water fasting ಮಾಡಿದ್ರೆ ನಿಜವಾಗ್ಲೂ ಅದು ಯೂಸ್ ಆಗಲ್ಲ ಮತ್ತು ಸೈಡ್ ಎಫೆಕ್ಟ್ ಕೂಡ ಆಗುತ್ತೆ, ಓಕೆನಾ? ಬಿಫೋರ್ ಒನ್ ಡೇ ಅಂದರೆ ನೀವು ನಾಳೆ ಶುರು ಮಾಡ್ತೀನಿ ಅಂತಂದರೆ ಇವತ್ತು ನೀವು ಲೈಟ್ ಫುಡ್ನೇ ತಗೋಬೇಕಾಗುತ್ತೆ. ನಾಳೆ ಹೇಗಿದ್ರು ನಾನು ಫಾಸ್ಟಿಂಗ್ನಲ್ಲಿ ಇರ್ತೀನಿ, ನೀರಿನ ಡಯೆಟ್ ಮಾಡ್ತಾ ಇದ್ದೀನಿ, ಜಸ್ಟ್ ನೀರು ಕುಡ್ಕೊಂಡೇ ನಾನು ಇರ್ತೀನಿ, ಚೆನ್ನಾಗಿ ತಿನ್ಕೊಬಿಡೋಣ ಅಂತ ಮೈಂಡ್ಸೆಟ್ ಇಟ್ಕೊಂಡು ನೀವು ತಿನ್ಕೊಂಡು ಮಲ್ಕೊಂಡು ಬೆಳಗ್ಗೆ ಎದ್ದು ನೀರಿನ ಡಯೆಟ್ ಮಾಡ್ತೀನಿ, water fasting ಮಾಡ್ತೀನಿ ಅಂತಂದರೆ ಅದು ನಿಮಗೆ ಸೈಡ್ ಎಫೆಕ್ಟ್ ಆಗುತ್ತೆ. ಮತ್ತು ಅದಾದಮೇಲೆ ವಾಟರ್ ಡಯೆಟ್ ಆದಮೇಲೆ ಸಾರಿ water fasting ಆದಮೇಲೆ ನೆಕ್ಸ್ಟ್ ಡೇ, ನಿನ್ನೆ ನಾನೇನು ತಿಂದಿರಲಿಲ್ಲ, ಫುಲ್ ಡೇ ಫಾಸ್ಟಿಂಗ್ ಇದ್ದೆ, ವಾಟರ್ ಡಯಟಲ್ಲಿದ್ದೆ ನಾನು ಅಂದ್ಬಿಟ್ಟು ಆಫ್ಟರ್ ನೆಕ್ಸ್ಟ್ ಡೇ ನೀವು ಚೆನ್ನಾಗಿ ತಿನ್ನೋದಾಗಲಿ ಮಾಡಬಾರ್ದು. ಬಿಫೋರ್ ಡೇನು ಮತ್ತು ಆಫ್ಟರ್ ಡೇನು ನೀವು ಹೆವಿ ತಿನ್ನಬಾರ್ದು. ಆ್ಯಂಡ್ ಈ ಫಾಸ್ಟಿಂಗ್ ಆದಮೇಲೆ ನೀವು ಸಡನ್ನಾಗಿ ಊಟ ತಗೋಬೇಡಿ, ಓಕೆನಾ? ಸ್ಲೋಲಿ ಆಗಿ ಇದನ್ನು ರಿಕವರ್ ಮಾಡ್ಕೋಬೇಕು. ಹೇಗೆ ಅಂತಂದರೆ ಇವತ್ತು ನಾನು water fasting ಮಾಡಿದ್ದೀನಿ, ಓಕೆನಾ? ಸಿಕ್ಸ್ಟೀನ್ ಅವರ್ ನಾನು ಏನೂ ತಿಂದೇನೆ ಡಯಟಲ್ಲಿದ್ದೆ, ಜಸ್ಟ್ ನೀರು ಕುಡ್ಕೊಂಡು ಡಯಟಲ್ಲಿದ್ದೆ. ಅದಾದ ತಕ್ಷಣ ಸಿಕ್ಸ್ಟೀನ್ ಅವರ್ಸ್ ಆದ ತಕ್ಷಣ ವಿತಿನ್ ಒನ್ ಮಿನಿಟಲ್ಲೇ ನೀವು ಏನಾದರೂ ತಿನ್ನೋದು ಆ ಥರ ಎಲ್ಲ ಮಾಡಬೇಡಿ. ಫ್ರೂಟ್ಸ್ ತಿನ್ನಿ ಅಥವಾ ಲಿಕ್ವಿಡ್ ಏನಾದರೂ ತಗೊಳ್ಳಿ. ಅದಾದಮೇಲೆ ಒನ್ ಅವರ್ ಅಥವಾ ಹಾಫ್ ಆನ್ ಅವರ್ ಬಿಟ್ಟು ನೀವು ಊಟನ ತಗೋಬೋದು, ಓಕೆನಾ? ಸಡನ್ನಾಗಿ ಊಟನ ತಗೋಬೇಡಿ. ಆ್ಯಂಡ್ ಒನ್ ಮೋರ್ ಥಿಂಗ್, ಇದನ್ನ ಯಾರು ಮಾಡಬಾರ್ದು ಅಂತ ಹೇಳಿದ್ರೆ ಬ್ರೆಸ್ಟ್ ಫೀಡ್ ಯಾರು ಮಾಡ್ತಾ ಇದ್ದೀರಾ ಅಥವಾ ಪ್ರೆಗ್ನೆನ್ಸಿ ಯಾರಿದ್ದೀರಾ ಇವರು ಮಾಡೋದಕ್ಕೆ ಹೋಗಬೇಡಿ. ಅವ್ರಿಗೆ ಅವ್ರದ್ದೇ ಆದಂಥ ಒಂದು ಡಯಟ್ ಫುಡ್ ಇರುತ್ತೆ, ಅವ್ರಿಗೆ ಆದಂಥ ಒಂದು ಲಿಮಿಟೇಷನ್ ಅನ್ನೋದಿರುತ್ತೆ. ಸೊ ಬ್ರೆಸ್ಟ್ ಫೀಡ್ ಯಾರು ಮಾಡ್ತಾ ಇದ್ದೀರಾ, ಪಾಪು ಯಾರಿಗಿದೆ, ಬೇಬಿ ಯಾರಿಗಿದೆ ಅಥವಾ ಪ್ರೆಗ್ನೆನ್ಸಿ ಯಾರಿದ್ದೀರಾ ಅವರು ಇದನ್ನ ಮಾಡೋದಕ್ಕೆ ಹೋಗಬೇಡಿ. ಅಂಡ್ ಇನ್ನೊಂದು ಏನಪ್ಪ ಅಂತಂದರೆ ನಿಮ್ಮ ಹೆಲ್ತ್ ಕಂಡೀಷನ್ ನೋಡಿಕೊಂಡು ನೀವು ಈ ವಾಟರ್ ಫಾಸ್ಟಿಂಗ್ನ ಮಾಡಬೇಕಾಗುತ್ತೆ. So one hour two hour ತಿಂದಿಲ್ಲ, ಲೇಟ್ ಆಯ್ತು, ಮತ್ತು ಒನ್ ಟೈಮ್ ಊಟ ಮಾಡಿಲ್ಲ ಅಂದರೆ ನಾನು ತಡ್ಕೋತೀನಿ ಅನ್ನೋ ಕೆಪಾಬಲ್ ಇರೋರು ಈ ಫಾಸ್ಟಿಂಗ್ನ ವಾಟರ್ ಫಾಸ್ಟಿಂಗ್ನ ಮಾಡಿ. ಕೆಲವೊಬ್ರು ನೋಡೋದಕ್ಕೆ ತುಂಬ ದಪ್ಪ ಇರ್ತಾರೆ, ಬಟ್ ಅವರು one hour two hour late ಆದರೆ ಅವರು ಇನ್ ಟೈಮ್ಗೆ ಏನು ಫುಡ್ ತಗೋತಾರೆ, ಅವರು ಒನ್ ಅವರ್ ಟೂ ಅವರ್ ಅಥವಾ ಒಂದು ಹೊತ್ತು ಅವ್ರಿಗೆ ಅದು ಲಂಚ್ ಆಗಿರ್ಬೋದು, ಫುಡ್ ಏನಾದರೂ ಆಗಿರ್ಬೋದು, ತಡ ಆದರೆ ಅವ್ರಿಗೆ ತಡ್ಕೊಳ್ಳೋ ಶಕ್ತಿ ಇರೋದಿಲ್ಲ, ಸುಸ್ತಾಗುತ್ತೆ, ತಲೆ ಸುತ್ತು ಬರುತ್ತೆ, ಈ ಥರ ಚಾನ್ಸಸ್ ಇರುತ್ತೆ. ಸೊ ಆ ಥರದವ್ರು ಏನು ಮಾಡಿ, ನಿಮ್ಮ ಹೆಲ್ತ್ ಕಂಡೀಷನ್ನ ನೋಡ್ಕೊಂಡು ವಾಟರ್ ಫಾಸ್ಟಿಂಗ್ನ ಮಾಡಿ ಅಂತ ಹೇಳ್ತೀನಿ. ತುಂಬ ವೀಕ್ ಇರೋರು, ವೀಕ್ ಮೀನ್ಸ್ ವೀಕ್ ಇರೋರು ಯಾರೂ ದಪ್ಪ ಇರೋದಿಲ್ಲ ಆ್ಯಕ್ಚುಲಿ, ಇದು ವೆಯ್ಟ್ನ ಡಿಕ್ರೀಸ್ ಮಾಡ್ಕೊಳ್ಳೋದಕ್ಕೆ ಅಲ್ಲ. ಸೊ ವೀಕ್ ಇರೋರು ಅಂತಲ್ಲ, ಅವರ ಹೆಲ್ತ್ ಕಂಡೀಷನ್ ಸ್ವಲ್ಪ ಸಾಫ್ಟ್ ಇರುತ್ತೆ, ಏನೇ ಬಂದ್ರೂ ತಡ್ಕೊಳ್ಳೋದಕ್ಕಾಗೋದಿಲ್ಲ. ಆ ಥರದವರು ಸ್ವಲ್ಪ ನಿಮ್ಮ ಹೆಲ್ತ್ ಕಂಡೀಷನ್ನ ನೋಡಿಕೊಂಡು ಈ ಒಂದು ವಾಟರ್ ಫಾಸ್ಟಿಂಗ್ನ ಮಾಡಿ. ನನಗೆ will power ಇದೆ, ನಾನು ಮಾಡಬಲ್ಲೆ ಅನ್ನೋರು ಈ ವಾಟರ್ ಫಾಸ್ಟಿಂಗ್ನ ಮಾಡ್ಬೋದು, ಓಕೆನಾ? ನನಗೆ will power ಇದೆ, ಜಾಸ್ತಿ ಇದೆ ಅಂತ ಹೇಳಿ two days once, five days once ಈ ಥರ water fasting ಮಾಡೋದು ಬೇಡ ಫ್ರೆಂಡ್ಸ್. ವೀಕ್ಲಿ ಒನ್ಸೇ ಮಾಡಿ ಅಥವಾ ಟೆನ್ ಡೇಸ್ ಒನ್ಸೇ ಮಾಡಿ ಅಥವಾ ಹದಿನೈದು ದಿನಕ್ಕೆ ಒಂದ್ಸಲನೇ ಮಾಡಿ, ಓಕೆನಾ? ತ್ರೀ ಡೇಸ್ ಕಂಟಿನ್ಯೂಸ್ ಮಾಡಿಬಿಡೋದು ಅಥವಾ ಫೈವ್ ಡೇಸ್ ಕಂಟಿನ್ಯೂಸ್ ಮಾಡ್ಬೋದು ಮಾಡಿಬಿಡೋದು, ಈ ಥರ ಯಾವುದೇ ಕಾರಣಕ್ಕೂ ಮಾಡಬೇಡಿ. ನಿಜವಾಗ್ಲೂ ಇದು ಸೈಡ್ ಎಫೆಕ್ಟ್ ಆಗುತ್ತೆ. ವಾರಕ್ಕೊಂದ್ಸಲ ಅಥವಾ ಹತ್ತು ದಿನಕ್ಕೊಂದ್ಸಲ ಅಥವಾ ಹದಿನೈದು ದಿನಕ್ಕೊಂದ್ಸಲ. ಬಟ್ ಈ ನೀರಿನ ಡಯಟ್, ಈ ವಾಟರ್ ಫಾಸ್ಟಿಂಗ್ನ ನೀವು ಮಾಡಲೇಬೇಕು. ತುಂಬ ಹೆವಿ ಬಾಡಿ ಇರೋರು, ಶೈ ಫೀಲ್ ಮಾಡ್ಕೊಳ್ಳೋರು ಇದನ್ನು ಮಾಡಿ ನಿಜವಾಗ್ಲೂ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡುತ್ತೆ, ಓಕೆನಾ? ಆಲ್ಮೋಸ್ಟ್ ನಾನು ಎಲ್ಲ ಪಾಯಿಂಟ್ಸು ಕವರ್ ಮಾಡಿದ್ದೀನಿ ಅಂತ ಅನ್ಕೋತೀನಿ, ಯಾಕೆಂದರೆ ನಾನೊಂದಷ್ಟು ನೋಟ್ ಮಾಡ್ಕೊಂಡಿದ್ದೆ ನಿಮ್ಗೆ ಇದಿಷ್ಟೂ ಹೇಳಬೇಕು ಅಂತೇಳಿ. ಒನ್ಸ್ ನಾನು ಇದನ್ನು ಚೆಕ್ ಮಾಡ್ತೀನಿ.
ಎಸ್, ಎಲ್ಲ ಕವರಪ್ ಆಗಿದೆ. ನಾನು ಏನು ಪಾಯಿಂಟ್ ಹಾಕ್ಕೊಂಡಿದ್ದೆ ಅದೆಲ್ಲ ನಿಮಗೆ ನಾನು ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಹೋಪ್ ಎಲ್ರಿಗೂ ಅರ್ಥ ಆಗಿದೆ ಅನ್ಕೋ ಅಂತ ಅನ್ಕೋತೀನಿ. ಮತ್ತು ನನ್ನ ವಿಡಿಯೋ ಕೂಡ ನಿಮಗೆ ಯೂಸ್ಫುಲ್ ಆಗಿ ಆಗುತ್ತೆ ಅಂತಲೂ ಅನ್ಕೋತೀನಿ. ಸೊ ಹಾಗಿದ್ರೆ ಗೊತ್ತಿದೆ ಅಲ್ಲ ನೀವೇನು ಮಾಡಬೇಕಂತ. ಯಾರೆಲ್ಲ ಈ water fasting ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಈ ಕೂಡಲೇ ಒಂದು ಮೈಂಡ್ ಸೆಟ್ನ ಇಟ್ಕೊಂಡು ಸ್ಟಾರ್ಟ್ ಮಾಡಿ, ಓಕೆನಾ? ಮಾರ್ನಿಂಗ್ ಎದ್ದು ಎಕ್ಸಸೈಸ್ ಮಾಡೋದಕ್ಕಾಗಲ್ಲ, ಎದ್ದೊಳೋದಕ್ಕಾಗಲ್ಲ, ಅಥವಾ ಬೇರೆ ಡಯಟ್ ಫುಡ್ ತೊಗೊಳಕ್ಕಾಗಲ್ಲ, ಗ್ರೀನ್ ಟೀ ಇದೆಲ್ಲ ತೊಗೊಳಕ್ಕಾಗಲ್ಲ ಅನ್ನೋರು ಆರಾಮ್ಸೆ ಈಸಿಯಾಗಿ ಈ ಒಂದು ವಾಟರ್ ಫಾಸ್ಟಿಂಗ್ನ ಮಾಡ್ಬೋದು. ಅಂದರೆ ಈ ಒಂದು ವಾಟರ್ ಡಯಟ್ನ ಮಾಡ್ಬೋದು. ನಿಮ್ಮ ಬಾಡಿನ ಡಿಕ್ರೀಸ್ ಕೂಡ ಮಾಡ್ಕೋಬೋದು, ಬಾಡಿ ವೆಯ್ಟ್ನ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, love you, bye.